ಬಿ ಆರ್ ಅಂಬೇಡ್ಕರ್ ಅವರನ್ನ, ಮತ್ತೆ ಅವರ ಜೊತೆ ಜೊತೆಯಲ್ಲಾಗಿ ಕರ್ನಾಟಕದ ಮಹನೀಯರಾಗಿರುವಂತಹ ಬಿ ಡಿ ಜತ್ತಿ ಅವ್ರನ್ನ, ಮತ್ತೆ ಮೊದಲನೇ ಮುಖ್ಯಮಂತ್ರಿ ಆಗಿರುವಂತಹ ಕೆ ಸಿ ರೆಡ್ಡಿ ಅವ್ರನ್ನ, ಎಸ್ ನಿಜಲಿಂಗಪ್ಪ ಅವ್ರನ್ನ, ಅವರಿಗಿರುವಂತಹ ಕಾಳಜಿಯಿಂದ ಸಂವಿಧಾನ ರಚನೆಯಲ್ಲಿ ನಮ್ಮ ಕರ್ನಾಟಕದ ನಾಯಕರ ಪಾತ್ರವನ್ನ ಕೂಡ ಹೆಮ್ಮೆಯಿಂದ ನೆನೆ ನೆನೆಯುವಂತ ದಿನ ಇದಾಗಿರುತ್ತೆ. ಸಂವಿಧಾನ ಹಾಗೆ ಮಾಡಲಿಲ್ಲ. ಎಲ್ಲಿ ಎಷ್ಟು ರಾಷ್ಟ್ರಗಳಿದಾವೆ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಎಷ್ಟು ರಾಷ್ಟ್ರಗಳಿದಾವೆ, ಇನ್ನೂರ ಇಪ್ಪತ್ತಿರ್ಬೋದು, ಅದಕ್ಕಿಂತ ಜಾಸ್ತಿ ಇರ್ಬೋದು ಸ್ವತಂತ್ರವಾಗಿರುವಂತ ರಾಷ್ಟ್ರಗಳು. ಎಲ್ಲೂ ಕೂಡ ರಿಟನ್ ಕಾನ್ಸ್ಟಿಟ್ಯೂಷನ್ ಇಲ್ಲ. ಬರೀ ಭಾರತದಲ್ಲಿ ಮಾತ್ರ ಪವಿತ್ರವಾಗಿರುವಂತ ರಿಟನ್ ಕಾನ್ಸ್ಟಿಟ್ಯೂಷನ್ ಇದೆ. ಅದು ಎಷ್ಟು ಯೋಗ್ಯವಾಗಿದೆ ಅನ್ನುವಂಥದನ್ನ ಪ್ರಪಂಚದ ಎಲ್ಲ ಸಂವಿಧಾನಗಳಿಗೂ ನೋಡಿದಾಗ ನಮ್ಮ ಸಂವಿಧಾನಕ್ಕೆ, ನಮ್ಮ ಕಾನ್ಸ್ಟಿಟ್ಯೂಷನ್ಗೆ ಅದಕ್ಕೆ ಆಗಿರುವಂತ ಗೌರವ, ಮಾನ್ಯತೆ ಮತ್ತೆ ಅದಕ್ಕೆ ಆಗಿರುವಂತ ಘನತೆ ಕೂಡ ಇದೆ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಮಾಜದಲ್ಲಿ ಸಾಮಾಜಿಕ ಪಿಡುಗುಗಳಾಗಿರುವಂತಹ ಕೋಮುವಾದ, ಜಾತೀಯತೆ, ನಿರುದ್ಯೋಗ, ಅಸ್ಪೃಶ್ಯತೆ ಇವುಗಳನ್ನ ಹೋಗಲಾಡಿಸಲು ಕಾನೂನನ್ನ ರಚಿಸಬೇಕಾಯಿತು. ಆದ್ರೆ ಮತ್ತೆ ಸಮಾಜದಲ್ಲಿ ಜಾತೀಯತೆ ತಲೆ ಎತ್ತದೇ ಇರೋಂಗೆ, ಭ್ರಷ್ಟಾಚಾರ ತಾಂಡವ ಆಡದೇ ಇರೋಂಗೆ ನಮ್ಮಲ್ಲಿ ನಾವು ಅಂತ ವಾತಾವರಣ ನಿರ್ಮಾಣ ಮಾಡ್ಬೇಕಂದ್ರೆ ನಮ್ದು ಎಷ್ಟು ಜವಾಬ್ದಾರಿ ಇರುತ್ತೋ ಪ್ರಜೆಗಳದ್ದು ಅಷ್ಟೇ ಜವಾಬ್ದಾರಿ ಇರುತ್ತೆ ಅನ್ನುವಂಥದ್ದನ್ನ ನಾವು ಮರಿಬಾರ್ದು. ನಮ್ಮ ಡ್ಯೂಟೀಸ್ ಏನು, ರೆಸ್ಪಾನ್ಸಿಬಿಲಿಟೀಸ್ ಏನು, ರೈಟ್ಸ್ ಏನು ಅಂತ ತಿಳ್ಕೊಳ್ಳೋ ಅಂತ ಸಂದರ್ಭದಲ್ಲಿ ಪ್ರತಿಯೊಬ್ರು ನಮ್ಮ ರೈಟ್ಸ್ ಏನಿದೆ, ನನ್ನ ರೈಟ್ಸ್ ಏನಿದೆ ಅನ್ನುವಂಥ ವಿಚಾರವಾಗಿ ನಾವು ಕಾಳಜಿ ವಹಿಸ್ತೀವಿ. ಅದೇ ರೀತಿ ನಮ್ಮ ಡ್ಯೂಟೀಸ್ ಏನು, ರೆಸ್ಪಾನ್ಸಿಬಿಲಿಟೀಸ್ ಏನು ಅನ್ನುವಂಥ ವಿಚಾರ ಬಂದಾಗ ನಮಗೆ ಅದ್ರ ಬಗ್ಗೆ ಬಹಳ ಹೆಮ್ಮೆಯಿಂದ, ಜವಾಬ್ದಾರಿಯಿಂದ ನಡ್ಕೊಳ್ಳೋ ಅಂತ ಪ್ರಜ್ಞಾವಂತ, ವಿಚಾರವಂತ, ನಾವು ಆ ರೀತಿಯ ಆಲೋಚನೆ ಇರುವಂತ ಪ್ರಜೆಗಳಾಗಬೇಕು ಅನ್ನುವಂಥ ಆಲೋಚನೆ ನಂದಾಗಿರುತ್ತೆ. ನಮ್ಮ ರಾಜ್ಯ ಸರ್ಕಾರ ಕೂಡ ಕೆಲವೊಂದು ಕಾರ್ಯಕ್ರಮಗಳನ್ನ ಜವಾಬ್ದಾರಿ ಚುನಾವಣೆ ಸಂದರ್ಭದಲ್ಲಿ ಅಥವಾ ಚುನಾವಣೆ ತದನಂತರ ದಿನಗಳಲ್ಲಿ ಪ್ರತಿಯೊಬ್ಬ ಬಡ ಕುಟುಂಬಗಳನ್ನ, ರೈತರನ್ನ, ಕಾರ್ಮಿಕರನ್ನ, ಜನಸಾಮಾನ್ಯರನ್ನ ರಕ್ಷಣೆ ಮಾಡುವಂತ ಹಿತದೃಷ್ಟಿಯಿಂದ ಕೆಲವೊಂದು ಒಳ್ಳೆಯ ಗ್ಯಾರಂಟಿ ಪ್ರೋಗ್ರಾಮ್ಗಳನ್ನ ಕೊಡ್ತಾ ಬರ್ತಾರೆ. ಆ ಗ್ಯಾರಂಟಿ ಪ್ರೋಗ್ರಾಮ್ಗಳು ಯಶಸ್ವಿಯಾಗಿ ಅನ್ನಭಾಗ್ಯ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಎಲ್ಲ ಕಾರ್ಯಕ್ರಮಗಳು ಕೊಡ್ತಾ ಬರ್ತಾ ಮತ್ತೆ ಯುವಕರಲ್ಲೂ ಕೂಡ ಸ್ಫೂರ್ತಿ ತುಂಬಲಿಕ್ಕೆ, ಅವರಲ್ಲಿ ಓದಿನಲ್ಲಿರುವಂತಹ ಆಸಕ್ತಿಗೆ ಹೆಚ್ಚಿನ ಪ್ರೋತ್ಸಾಹದಾಯಕವಾಗಿರುವಂತಹ ಅವಕಾಶಗಳನ್ನ ಕಲ್ಪಿಸ್ಬೇಕು ಅನ್ನುವಂಥ ದೂರದೃಷ್ಟಿಯಿಂದ ಅವರಿಗೂ ಕೂಡ ಯುವ ನಿಧಿ ಅನ್ನುವಂಥ ಕಾರ್ಯಕ್ರಮನ ತಗೊಂಡು ಬಂದು, ಯಾರು ಡಿಗ್ರಿ ಓದ್ತಾ ಇರ್ತಾರೆ, ಡಿಗ್ರಿ ಓದಿ ಮುಗಿಸಿರ್ತಾರೆ ಅಂತ ಅವರಿಗೆ ಮೂರ್ ಸಾವಿರ, ಯಾರು I T I ಮಾಡ್ತಾ ಇರ್ತಾರೆ, ಡಿಪ್ಲೊಮಾ ಮಾಡ್ತಾ ಇರ್ತಾರೆ ಅಂತ ಯುವಕರಿಗೆ ಒಂದೂವರೆ ಸಾವಿರ ಅನುದಾನನ ನೇರವಾಗಿ ಅವರ ಅಕೌಂಟ್ಗೆ ಬರುವಂತ ಇಂಥ ಯಶಸ್ವಿ ಕಾರ್ಯಕ್ರಮಗಳನ್ನ ಮಾಡುವಂಥದ್ರಲ್ಲಿ ದೂರದೃಷ್ಟಿಯಿಂದ ಸರ್ಕಾರ ಮುನ್ನಡೆಯುವಂತ ಪ್ರಯತ್ನ ಮಾಡೋದ್ರ.